ಎಲ್ರಿಗೂ ನಮಸ್ಕಾರ, welcome back to my YouTube channel Meena Shivu. ಇವತ್ತು ಎಲ್ರಿಗೂ ಕೂಡ ತುಂಬಾ ಅಂದರೆ ತುಂಬಾ ಯೂಸ್ಫುಲ್ ಆದಂಥ ವೀಡಿಯೋ ಅಂತ ಇದು ಹೇಳ್ಬೋದು. ತುಂಬ ಜನರಿಗೆ ಈ ದೇವ್ರುಗಳನ್ನು ಕ್ಲೀನ್ ಮಾಡೋದಾಗಿರ್ಬೋದು, ಮನೆಯಲ್ಲಿರುವಂಥ ಹಂಡೆ ತಪಾಲಿಗಳು ಅಥವಾ ಗ್ಲಾಸ್ಗಳಿರ್ಬೋದು, ಅಥವಾ ನೀರು ಕುಡಿಯುವಂಥ ವಾಟರ್ ಬಾಟಲ್ ಇರ್ಬೋದು, ಇದು ಹಿತ್ತಾಳಿದು ಅಥವಾ ತಾಮ್ರದ್ದು ಯೂಸ್ ಮಾಡ್ತಾ ಇರ್ತೀವಿ. ಸೊ ಅದನ್ನು ಯೂಸ್ ಮಾಡ್ತಾ ಇರಬೇಕಾದ್ರೆ ಬಟ್ ಕ್ಲೀನಿಂಗ್ ಒಂಥರ ಚಾಲೆಂಜಸ್ ಆಗಿರುತ್ತೆ. ಅದಕ್ಕೋಸ್ಕರ ನಾವು ರಂಗೋಲಿ ಪುಡಿ ಅಥವಾ ವಾಷಿಂಗ್ ಪೌಡರ್ ಆಗಿರ್ಬೋದು, ಅಥವಾ ಹುಣಸೆ ಹಣ್ಣು ಆಗಿರ್ಬೋದು, ಅಥವಾ ಪೀತಾಂಬ್ರ ಆಗಿರ್ಬೋದು, ಈ ಥರದ್ದೆಲ್ಲ ಯೂಸ್ ಮಾಡ್ತಾ ಇರ್ತೀವಿ. ಸೊ ಅಷ್ಟೆಲ್ಲ ಯೂಸ್ ಮಾಡಿದಾಗಲೂ ಕೂಡ ನಮಗೆ ಏನಾದರೂ ನೀರು ಗಡುಸು ನೀರಾಗಿದ್ದರೆ, ಅಂದರೆ ಸೌಳು ನೀರು ಅಂತ ಹೇಳ್ತೀವಲ್ವ, ಆ ಥರದ ನೀರಾಗಿತ್ತು ಅಂತಂದರೆ ತಕ್ಷಣಕ್ಕೆ ಅದು ಕಪ್ಪಾಗಿಬಿಡುತ್ತೆ, ಅಂದರೆ ಕಿಲುಬನ್ನು ಬಿಟ್ಬಿಡುತ್ತೆ. ಸೊ ಅಂಥ ಸಮಯದಲ್ಲಿ ನಮಗೆ ಅಯ್ಯೋ ನಾವು ಎಷ್ಟು ಕ್ಲೀನ್ ಮಾಡಿದರೂ ಹೀಗಾಗುತ್ತಲ್ಲ ಅಂತ ಅನ್ನಿಸ್ತಿರತ್ತೆ. ಬಟ್ ನಾನಿಲ್ಲಿ ಇವಾಗ ಒಂದು ಐಟಮ್ಸನ್ನು ನಾನು ತೋರಿಸ್ತಾ ಇದ್ದೀನಿ. ಸುಮಾರು ವರ್ಷಗಳಿಂದ ನಾನು ಇದನ್ನೇ ಯೂಸ್ ಮಾಡ್ತಾ ಇರುವಂಥದ್ದು. ನಿಮ್ಗೆ ತೋರ್ಸೋಕ್ಕೋಸ್ಕರನೇ ಒಂದು ಹಳೇದು ಅಂದರೆ ಮನೆಯಲ್ಲಿ ತೆಗೆದಿಟ್ಟಿರುವಂಥ ಒಂದು ಪ್ಲೇಟನ್ನು ಕೂಡ ತೊಗೊಂಡು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಅಂದರೆ ಯಾವ ಥರ ಕ್ಲೀನ್ ಆಗತ್ತೆ ಅನ್ನುವಂಥದ್ದನ್ನು ತೋರಿಸ್ತಾ ಇದ್ದೀನಿ, ನೋಡ್ಬೋದು ನೀವಿಲ್ಲಿ. ಇಲ್ಲಿ ಕ್ಲೀನ್ ಮಾಡಲಿಕ್ಕೆ ನಾನು ಒಂದು ಸ್ಕ್ರಬ್ಬನ್ನು ತೊಗೊಂಡಿದ್ದೀನಿ. ನಮಗೆ ಎಕ್ಸೋಬಾರಲ್ಲಿ ಇರುತ್ತಲ್ವ, ಆ ಸ್ಕ್ರಬ್ಬನ್ನೇ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ಬೇಕಾದ್ರೆ ಸ್ಕ್ರಬ್ ತೊಗೊಳ್ಬೋದು, ಅಥವಾ ಪ್ಲಾಸ್ಟಿಕ್ ಪೇಪರ್ ಇದ್ದರೂ ಬೇಕಾದರೂ ನೀವು ತೊಗೊಳ್ಬೋದು. ಸೊ ನೋಡಿ ಈ ತಟ್ಟೆ ಎಷ್ಟು ಕ್ಲೀನ್ ಆಗುತ್ತೆ ಅನ್ನೋದನ್ನು ತೋರಿಸ್ತೀನಿ. ನಾನು ರೆಗ್ಯುಲರಾಗಿ ಯೂಸ್ ಮಾಡುವಂಥ ಒಂದು ಪ್ರಾಡಕ್ಟ್ ಅಂತಂದರೆ ಬಿಯಾಂಡ್ ಬ್ಲೂ ಅಂತ ಹೇಳಿ, ಇದು ಮೋದಿ ಕೇರ್ ಕಂಪನಿ ಅಂಥದ್ದು. ಮೋದಿ ಕೇರ್ ಅಂತಂದರೆ ನಿಮಗೆ ಸಾಮಾನ್ಯವಾಗಿ ಅಲ್ಲೆಲ್ಲ ಸಿಟಿಗಳಲ್ಲಿ ಡಿ ಪಿ ಇರುತ್ತೆ. ಸೊ ಅಲ್ಲೆಲ್ಲ ನಿಮಗೆ ಇದು ಸಿಗತ್ತೆ, ಆನ್ಲೈನಲ್ಲೆಲ್ಲೂ ಸಿಗಲ್ಲ. ಸೊ ಇದಕ್ಕೇನು ತುಂಬ ಏನು ಅಮೌಂಟು ಇಲ್ಲ, ಕಡಿಮೆ ಪ್ರೈಸಲ್ಲೇ ಸಿಗತ್ತೆ. ನಾನು ಎರಡು ತೊಗೊಂಡಿರ್ತೀನಿ ಮನೆಯಲ್ಲಿ, ಬಾತ್ರೂಮ್ ಮತ್ತು ಟಾಯ್ಲೆಟ್ ಕ್ಲೀನರ್ ಕೂಡ ಹೌದು, ಅದಕ್ಕೂ ಕೂಡ ಯೂಸ್ ಮಾಡ್ಬೋದು. ಅಂದರೆ ನಿಮಗೆ ಟೈಲ್ಸ್ ಎಲ್ಲೆಲ್ಲೆಲ್ಲ ಇರುತ್ತಲ್ವ, ಸೊ ಅಲ್ಲೆಲ್ಲ ಏನಾದರೂ ಜಿಡ್ಡಾಗಿತ್ತು ಅಂತಂದರೆ ಅಲ್ಲಿ ಕೂಡ ಈ ಥರ ಹಾಕಿ ಬ್ರಷಿಂದ ಕ್ಲೀನ್ ಮಾಡ್ಬೋದು. ನಾನು ಇಲ್ಲಿ ಇವಾಗ ನೋಡ್ತಾ ಇದ್ದೀರಲ್ವ, ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಏಕೆಂದರೆ ಉಳಿದಿದ್ದ ಐಟಮ್ಸ್ಗೂ ಕೂಡ ಆಗಬೇಕಲ್ವ. ಸೊ ಅದಕ್ಕೋಸ್ಕರ ಈ ತಟ್ಟೆಯಲ್ಲೇ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಉಳಿದಿದ್ದೆಲ್ಲವನ್ನು ಕೂಡ ಕ್ಲೀನ್ ಮಾಡ್ತಾಯಿದ್ದೀನಿ. ಇದಕ್ಕೇನು ಜಾಸ್ತಿ ನೀವು ಶ್ರಮ ಪಡಬೇಕಾಗಿಲ್ಲ, ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಅದನ್ನೇ ಸ್ಕ್ರಬ್ಬನ್ನು ಸ್ಕ್ರಬ್ಬಿಗೆ ಅದನ್ನು ಅಂಟಿಸ್ಕೊಂಡ್ಬಿಟ್ಟು ನೀವು ಸುಮ್ಮನೆ ಜಸ್ಟ್ ತಿಕ್ತಾ ಹೋದರೆ ಸಾಕು. ಆ ಥರ ತಿಕ್ಕಿದ್ರಿ ಅಂತಂದರೆ ಆಟೋಮೆಟಿಕ್ಕಾಗಿ ಎಷ್ಟೇ ಕಿಲಿಬಿರಲಿ ಅದು ಸಡನ್ನಾಗಿ ಒಂದು ಸೆಕೆಂಡ್ಸ್ ಅಥವಾ ಎರಡು ಸೆಕೆಂಡ್ಸಲ್ಲೇ ಕ್ಲೀನ್ ಆಗಿಬಿಡತ್ತೆ. ಸೊ ಅಷ್ಟು ಕ್ಲೀನ್ ಆದಮೇಲೆ ಒಂದು ಸ್ವಚ್ಛವಾದಂಥ ನೀರಿಂದ ಕ್ಲೀನಾಗಿ ತೊಳ್ಕೊಳ್ಳಿ. ತೊಳೆದಾದಮೇಲೆ ಒಣ ಬಟ್ಟೆಯಿಂದ ಒರೆಸ್ಬಿಡಿ. ಒರೆಸಿ ನೀವು ತೆಗೆದಿಟ್ರಿ ಅಂತಂದರೆ ಸುಮಾರು ಎಂಟು ದಿನ ಆದರೂ ಕೂಡ ಯಾವುದೇ ಥರದ ಮತ್ತು ಕಿಲುಬಾಗೋದು, ಈ ಥರ ಕಲೆ ಆಗೋದು ಏನು ಕೂಡ ಆಗಲ್ಲ. ಸೊ ಆ ಥರ ನೀವು ಇಟ್ಕೋಬೋದು. ಹಾಗೆಯೇ ನಮಗೂ ಕೂಡ ಸ್ವಚ್ಛ ಅನಿಸ್ತಿರತ್ತೆ, ದೇವ್ರುಗಳಾಗಿರ್ಬೋದು ತುಂಬ ಕ್ಲೀನಾಗಿ ಕಾಣಿಸ್ತಿರತ್ತೆ. ನಾನು ಇದನ್ನೆಲ್ಲನೂ ಕೂಡ ಒಂದು ವಾರಕ್ಕೊಂದು ಸಾರಿ ಈ ಥರ ಮಾಡ್ಕೊಳ್ತಾ ಇರ್ತೀನಿ. ಸೊ ಎಲ್ರಿಗೂ ಕೂಡ ತುಂಬಾ ಇಷ್ಟ ಆಗುವಂಥ ಪ್ರಾಡಕ್ಟ್ ಅಂತ ಹೇಳ್ಬೋದು.
ನಾವು ಪ್ರತಿನಿತ್ಯನೂ ಕೂಡ ದೇವ್ರ ಕ್ಲೀನ್ ಮಾಡೋಕ್ಕೆ, ಹಂಡೆಗಳನ್ನು ಕ್ಲೀನ್ ಮಾಡೋಕ್ಕೆ, ಕೊಡಪಾನಗಳನ್ನು ಕ್ಲೀನ್ ಮಾಡೋಕ್ಕೆ, ವಾಟರ್ ಬಾಟಲ್ ಕ್ಲೀನ್ ಮಾಡೋಕ್ಕೆ, ಇವುಗೆಲ್ಲಕ್ಕೂ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ಯಾವುದೇ ಥರದ ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಅಂದರೆ ಇವಾಗ ವಾಟರ್ ಬಾಟಲ್ ಅಂದ ತಕ್ಷಣವೇ ನಾವು ಕುಡಿಯುವಂಥದ್ದಲ್ವಾ, ಸೊ ಇದೇನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ಅಂದ್ಕೊಳ್ತಿರ್ತೀವಿ. ಅದಕ್ಕೆ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಯಾವುದೇ ಥರದ ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ ಅಂತ ಅನ್ನುವಂಥದ್ದು. ಇಷ್ಟು ಕಾನ್ಫಿಡೆಂಟಿಂದ ಹೇಳೋಕ್ಕೆ ಕಾರಣ ಅಂತಂದರೆ, ನಾನು ಇವಾಗ ಯೂಸ್ ಮಾಡುವಂಥ ವಾಟರ್ can ಅಂತ ಹೇಳ್ತೀವಲ್ವ, ಸೊ ಅದರದ್ದಕ್ಕೂ ಕೂಡ ನಾನು ಇದನ್ನೇ ಯೂಸ್ ಮಾಡ್ತಾ ಇರ್ತೀನಿ. ಆದರೆ ನಮಗೂ ಇನ್ನೂ ಏನೋ ಒಂದು ಸ್ವಲ್ಪ ಸೇಫಾಗಿ ಬೇಕು ಈ ಥರ ಅನ್ನಿಸ್ತು ಅಂತ ಹೇಳಿದ್ರೆ, ನಿಮಗೆ ಪಾತ್ರೆಗಳನ್ನೆಲ್ಲ ಕೀಲ್ ಕ್ಲೀನ್ ಮಾಡುವಂಥ ನಿಮ್ಮ ಮನೇಲಿ ಲಿಕ್ವಿಡ್ ಇರುತ್ತಲ್ವ, ಸೊ ಅದನ್ನು ಸ್ವಲ್ಪ ಹಾಕಿ ಮೇಲ್ಗಡೆಯಿಂದ ಮತ್ತೆ ಬೇಕಾದರೆ ಒಳಗಡೆ ನೀರು ಎಲ್ಲಿ ನಾವು ಸ್ಟಾಕ್ ಇಟ್ಕೊಳ್ತೀವಲ್ವ, ಸೊ ಆ ಕಡೆ ಎಲ್ಲ ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಕ್ಲೀನ್ ಮಾಡಿಕೊಂಡ್ರೆ ನಮಗೂ ಕೂಡ ಮನಸ್ಸಿಗೆ ಕಿರಿಕಿರಿ ಇರೋದಿಲ್ಲ. ಸೊ ಆ ಥರನೂ ಕೂಡ ಮಾಡ್ಕೋಬೋದು. ಬಟ್ ನಾನು ರೆಗ್ಯುಲರಾಗಿ ಯೂಸ್ ಮಾಡುವಂಥದ್ದು ಸೊ ಇದನ್ನೇ ನೋಡ್ಬೋದು ನೀವಿಲ್ಲಿ ಯಾವ ಥರ ಪ್ಲೇಟ್ ಆಗಿರ್ಬೋದು ಅಥವಾ ಈ ನೋಡಿ ತಾಮ್ರದ ಚರಿಗೆ ಎಷ್ಟು ಕ್ಲೀನಾಗಿದೆ. ಇದು ಡಿಸೈನಿಂದು, ಬಟ್ ಒಂದು ಸ್ವಲ್ಪನೂ ಕೂಡ ಕಲೆ ಆಗಲ್ಲ. ಡಿಸೈನಿಂದನ ಕ್ಲೀನ್ ಮಾಡ್ಕೊಳ್ಳೋದು ಸ್ವಲ್ಪ ಚಾಲೆಂಜಸ್ ಆಗಿರುತ್ತೆ. ಅಂದರೆ ಎಲ್ಲ ಕಡೆಯೂ ಕೂಡ ಡಿಸೈನಲ್ಲಿ ಹೋಗಿಬಿಟ್ಟು ಕಪ್ಪು ಕಪ್ಪುದಾದಂಥ ಕುಂಕುಮ ಇರ್ಬೋದು, ವಿಭೂತಿ ಇರ್ಬೋದು, ಅಥವಾ ಭಂಡಾರ ಇರ್ಬೋದು, ಹಾಗೆಯೇ ಕಿಲುಬು ಕೂಡ ಇರ್ಬೋದು, ಅದೆಲ್ಲದೂ ಕೂಡ ಸಿಕ್ಕಾಕೊಂಡ್ಬಿಟ್ಟಿರತ್ತೆ. ಬಟ್ ಆದರೆ ಇದು ಒಂದು ಸ್ವಲ್ಪನೂ ಕೂಡ ಇಲ್ಲ. ಅಂದರೆ ಹೊಸದಾಗಿ ನಾವು ಪರ್ಚೇಸ್ ಮಾಡಿದಾಗ ಎಷ್ಟು ಚೆನ್ನಾಗಿರುತ್ತೋ ಸೊ ಅಷ್ಟು ನೋಡಿ ಕ್ಲೀನಾಗಿ ಎಷ್ಟು ಥರ ಕ್ಲೀನಾಗಿದೆ ಅಂಥೇಳಿ. ಸೊ ಈ ಥರ ನಾನು ಮಾಡ್ಕೊಳ್ತಾ ಇರ್ತೀನಿ. ಸಾಮಾನ್ಯವಾಗಿ ಎಲ್ಲವನ್ನು ಕೂಡ ನಮ್ಮ ಮನೆಯಲ್ಲಿರುವಂಥ ಹಿತ್ತಾಳೆ ಅಥವಾ ತಾಮ್ರದ್ದೆಲ್ಲನೂ ಕೂಡ ಇದೇ ಥರ ಕ್ಲೀನ್ ಮಾಡ್ಕೊಳ್ತೀನಿ. ಹಾಗೆ ಬಾತ್ರೂಮ್ ಮತ್ತು ಟಾಯ್ಲೆಟ್ ಕ್ಲೀನರಾಗಿಯೂ ಕೂಡ ಯೂಸ್ ಮಾಡ್ತಾ ಇರ್ತೀನಿ. ಆದರೆ ನಾನು ಪರ್ಚೇಸ್ ಮಾಡುವಾಗ ಎರಡು ಬಾಟಲನ್ನು ತೊಗೊಂಡು ಬಂದಿರ್ತೀನಿ. ಒಂದು ನನಗೆ ಈ ದೇವ್ರ ಮನೆಗಳಲ್ಲಿರುವಂಥ ಐಟಮ್ಸಿಗೆ ಮತ್ತು ತಾಮ್ರದ್ದು ಇರುವಂಥ ಐಟಮ್ಸ್ಗಳನ್ನು ಯೂಸ್ ಮಾಡೋಕ್ಕೋಸ್ಕರ ಒಂದು ಇಟ್ಕೊಂಡ್ರೆ, ಇನ್ನೊಂದನ್ನು ಬಾತ್ರೂಮಿಗೆ ಯೂಸ್ ಮಾಡೋಕ್ಕೆ ಅಂತಲೇ ಸಪ್ರೇಟಾಗಿ ಎತ್ತಿಟ್ಬಿಟ್ಟಿರ್ತೀನಿ. ಸೊ ಅದನ್ನು ನಾನು ಮತ್ತೆ ಈ ಕಡೆ ತೊಗೊಂಡು ಬರಲ್ಲ. ಸೊ ಅದಕ್ಕೆ ನೀವು ಕೂಡ ಅಷ್ಟೇ, ಇದು ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ನೀವು ಕೂಡ ನಿಮ್ಮ ಹತ್ತಿರದ ಯಾವುದಾದ್ರೂ ಮೋದಿಕೇರ್ ಡಿ ಪಿಗೆ ಹೋಗಿಬಿಟ್ಟು ನೀವು ತೊಗೊಳ್ಬೋದು. ಬಟ್ ಇದು ಯಾವುದೇ ಥರದ ಪ್ರಮೋಷನ್ ಅಲ್ಲ, ನಾನು ಯೂಸ್ ಮಾಡ್ತಾ ಇರುವಂಥದ್ದು ನನಗಿಷ್ಟ ಆಗಿದೆ. ಸೊ ನನ್ನ ಒಂದು ಫ್ರೆಂಡ್ಸಿಗೂ ಕೂಡ ಇದು ಯೂಸ್ ಆಗಲಿ ಅನ್ನುವಂಥ ಉದ್ದೇಶದಿಂದ ಈ ವಿಡಿಯೋ ಮಾಡಿರುವಂಥದ್ದು. ಸೊ ಎಲ್ರಿಗೂ ಕೂಡ ಫಾಸ್ಟಾಗಿ ಇವಾಗ ಸಡನ್ನಾಗಿ ವರ್ಕಿಂಗ್ ವುಮೆನ್ಸ್ ಇರ್ತೀರಿ ಅಥವಾ ಯಾವುದಾದ್ರೂ ಕೆಲಸ ಫಾಸ್ಟ್ ಆಗಬೇಕು ಅಂತ ಅಂತಿರತ್ತೆ, ನಾವು ಎಲ್ಲಿಗೋ ಹೋಗೋರಿರ್ತೀವಿ, ಅದನ್ನು ಜಾಸ್ತಿ ಹೊತ್ತು ನಾವು ಕ್ಲೀನ್ ಮಾಡ್ತಾ ಕೂತ್ಕೊಂಡ್ವಿ ಅಂತಂದರೆ ಆಗಲ್ಲ, ಬಟ್ ಕ್ಲೀನಿಂಗ್ ಆಗಬೇಕಾಗಿರತ್ತೆ. ಸೊ ಈ ಥರದ ಲಿಕ್ವಿಡನ್ನು ಯೂಸ್ ಮಾಡ್ಕೊಂಡ್ಬಿಟ್ಟು ನಾವು ಆರಾಮಾಗಿ ಕ್ಲೀನ್ ಮಾಡ್ಕೋಬೋದಲ್ವಾ. ಸೊ ಇದು ನಿಮಗೂ ಕೂಡ ಇಷ್ಟ ಆಗಿರತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡ್ತಾ ಹೋಗಿ. ಈ ಥರದ ಉತ್ತಮದ ಉತ್ತಮವಾದಂಥ ಮಾಹಿತಿಗಳು ನಿಮಗೆ ಮತ್ತೆ ಮತ್ತೆ ಸಿಗ್ತಾ ಇರ್ತವೆ. ಅಲ್ಲಿವರೆಗೂ ಧನ್ಯವಾದಗಳು.